Da Ra Bendre ಇವರ ಬಗ್ಗೆ ಪ್ರಬಂಧವನ್ನು ನೋಡೋಣ. ಒಂದು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಕನ್ನಡದ ಪ್ರಸಿದ್ಧ ಕವಿ ಹಾಗೂ ಕಾದಂಬರಿಕಾರರು. ಎರಡನೇ ಪಾಯಿಂಟ್, ಇವರು ಕರ್ನಾಟಕದಲ್ಲಿ ವರಕವಿ ಎಂದು ಪ್ರಸಿದ್ಧರಾಗಿದ್ದಾರೆ. ಮೂರನೇ ಪಾಯಿಂಟ್, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬೇಂದ್ರೆಯವರ ಕವನ ಸಂಕಲನವಾದ ನಾಕುತಂತಿಗಾಗಿ ಭಾರತದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿಯಾದ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಯಿತು. ನಾಲ್ಕು, ಬೇಂದ್ರೆಯವರು ಸಾವಿರದ ಎಂಟುನೂರ ತೊಂಬತ್ತಾರನೇ ಜನವರಿ ಮೂವತ್ತೊಂದರಂದು ಜನಿಸಿದರು. ಐದನೇ ಪಾಯಿಂಟ್, ಬೇಂದ್ರೆಯವರ ತಂದೆಯ ಹೆಸರು ರಾಮಚಂದ್ರ ಭಟ್ಟ, ತಾಯಿ ಅಂಬಿಕೆ, ಅಂಬವ್ವ ಅಂತ ಹೇಳಿ ಕರೀತಾ ಇದ್ರು. ಆರನೇ ಪಾಯಿಂಟ್, ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಏಳನೇ ಪಾಯಿಂಟ್, ಇವರ ಮನೆತನದ ಮೂಲ ಹೆಸರು ಠೋಸರ ಠೋಸರ. ಎಂಟನೇ ಪಾಯಿಂಟ್, ಇವರದು ವೈದಿಕ ವೃತ್ತಿಯ ಕುಟುಂಬ. ಒಂಬತ್ತು, ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿದ ಬಳಿಕ ಬೇಂದ್ರೆಯವರು ಪುಣೆಯ ಕಾಲೇಜಿನಲ್ಲಿ ಓದಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಬಿ ಎ ಮಾಡಿಕೊಂಡರು. ಹತ್ತು, ಇವರು ಸ್ವಲ್ಪ ಕಾಲ ಸೊಲ್ಲಾಪುರದ ಡಿ ಎ ವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಹನ್ನೊಂದು, ಬೇಂದ್ರೆಯವರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಹುಬ್ಬಳ್ಳಿಯಲ್ಲಿ ಲಕ್ಷ್ಮೀಬಾಯಿಯವರನ್ನು ವಿವಾಹವಾದರು. ಹನ್ನೆರಡನೇ ಪಾಯಿಂಟ್, ಈ ಸಮಯದಲ್ಲಿ ಇವರ ಪ್ರಥಮ ಕಾವ್ಯ ಸಂಕಲನ ಕೃಷ್ಣಕುಮಾರಿಯು ಆಗಲೇ ಪ್ರಕಟಿಸಲ್ಪಟ್ಟಿತ್ತು. ಹದಿಮೂರು, ಇವರು ಕಾಲೇಜಿನಲ್ಲಿರುವಾಗ ಓದುತ್ತಿರುವಾಗಲೇ ಕವಿತೆಗಳನ್ನು ಕಟ್ಟಿದ್ದರು. ಹದಿನಾಲ್ಕನೇ ಪಾಯಿಂಟ್, ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಇವರ ಇವರ ಮೊದಲ ಕವನ ಪ್ರಭಾತ ಎಂಬ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಹದಿನೈದನೇ ಪಾಯಿಂಟ್, ನಂತರ ಇವರು ಗರಿ, ಕಾಮ ಕಸ್ತೂರಿ, ಸೂರ್ಯಪಾನ, ನಾದಲೀಲೆ, ನಾಕುತಂತಿ ಮೊದಲಾದ ಕವನ ಸಂಕಲನಗಳನ್ನು ಪ್ರಕಟಿಸಿದರು. ಹದಿನಾರು, ಬೇಂದ್ರೆಯವರು ಕವಿತೆಗಳನ್ನಲ್ಲದೆ ನಾಟಕಗಳು, ಸಂಶೋಧನಾತ್ಮಕ ಲೇಖನಗಳು, ವಿಮರ್ಶೆಗಳನ್ನು ಸಹ ಬರೆದಿದ್ದಾರೆ. ಹದಿನೇಳು, ಇವರಿಗೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತು. ಹದಿನೆಂಟನೇ ಪಾಯಿಂಟ್, ಇವರಿಗೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಲಭಿಸಿತು. ಹತ್ತೊಂಬತ್ತು, ಬೇಂದ್ರೆಯವರಿಗೆ ಕಾಶಿ ವಿದ್ಯಾಪೀಠ, ವಾರಣಾಸಿ, ಮೈಸೂರು ಹಾಗೂ ಮೈಸೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾನಿಲಯಗಳು ಗೌರವ ಡಾಕ್ಟರೇಟ್ ಪುರಸ್ಕಾರವನ್ನು ಪುರಸ್ಕಾರವನ್ನು ಕೊಟ್ಟು ಗೌರವಿಸಿತು. ಇಲ್ಲಿ ಬರ್ತೀನಿ, ಪುರಸ್ಕಾರ ಪುರಸ್ಕಾರವನ್ನು. ಇದರ್ಥ ಆಗಿಲ್ಲ ಅಂದರೆ ಇಲ್ಲಿ ಬರೆದಿದ್ದೀನಿ, ಪುರಸ್ಕಾರವನ್ನು ಕೊಟ್ಟು ಗೌರವಿಸಿತು. ಇಪ್ಪತ್ತು, ದ ರಾ ಬೇಂದ್ರೆಯವರು ಇಪ್ಪತ್ತಾರು ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮುಂಬೈಯಲ್ಲಿ ನಿಧನರಾದರು. ಇದಿಷ್ಟು ದ ರಾ ಬೇಂದ್ರೆಯವರ ಬಗ್ಗೆ ಇಪ್ಪತ್ತು ಸಾಲಿನ ಪ್ರಬಂಧ. ಧನ್ಯವಾದಗಳು.